I'm very happy to be a part of this team. So I'm thankful for them for uh, sharing me in this team.
Thank you.
ಎಲ್ಲದೂ ಚೆನ್ನಾಗಿದೆ. ಯಾ, ಅಪ್ರಿಷಿಯೇಟ್.
ನಾವು ಸಿನಿಮಾ ಹೇಗಿದೆ ಮೇಡಮ್?
ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಮೂವಿ ಇನ್ನೂ ಟ್ವೆಂಟಿ ಫೈವ್ ಡೇಸ್ ಓಡಲಿ ಅಂತ ವಿಶ್ ಮಾಡ್ತೀನಿ.
Thank you.
ಚೆನ್ನಾಗಿದೆ, ಸಸ್ಪೆನ್ಸ್ ಥ್ರಿಲ್ಲರು ಡಿಫ್ರೆಂಟ್ ಆಗಿದೆ, ನೋಡ್ಬೋದು, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಎಲ್ಲ ನೋಡ್ಬೋದು, ಚೆನ್ನಾಗಿದೆ.
The second half was really very amazing story, concept, you know, picturization was really good. Like even we were scared and we were surprised what will be the next, what will be the next. The really amazing movie. Congratulations, Bhargav and team, all the very best. May you will get many more success for this movie. Lots of love and happiness. Thank you.
Super ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ. ಪರವಾಗಿಲ್ಲ, ಸ್ಟೋರಿ ಸ್ಟೋರಿ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲ್ಮ್. ಪರವಾಗಿಲ್ಲ, ಚೆನ್ನಾಗಿದೆ.
ಸಿನಿಮಾ ಹೇಗಿದೆ ಸರ್? ಸಿನಿಮಾ ಹೇಗಿದೆ?
Youngsters have done a very good hard work and they have got some vision for that, and it has been succeeded. Good movie.
Thank you. ಹಾಂ, ಏನು ಅನಿಸ್ತು ನಿಮಗೆ ಸಿನಿಮಾ? ಸಿನಿಮಾ ನೋಡಿ ಏನು ಅನಿಸ್ತು ನಿಮಗೆ? ಸಿನಿಮಾ ನೋಡಿ ಹೌದು.
ಚೆನ್ನಾಗಿದೆ.
ನಮ್ಗೇನು
Nice movie.
Okay.
All the best to Lokesh and Bhargav sir.
Lokesh ಅವ್ರದ್ದು ಡೈರೆಕ್ಷನ್ ಹಾಗೂ ಭಾರ್ಗವ್ ಅವ್ರದ್ದು ಆ್ಯಕ್ಟಿಂಗು ಆ್ಯಂಡ್ ವಿವೇಕ್ ಜಂಗ್ಲಿ ಅವ್ರದ್ದು ಮ್ಯೂಸಿಕ್ ಸಖತ್ತಾಗಿ. Thank you.
Thank you sir. Cinema ಹೇಗಿದೆ ಮೇಡಮ್?
Very nice.
Okay, thank you.
ಚೆನ್ನಾಗಿದೆ ಮೂವಿ. ಭಾರ್ಗವ್ ಆಸ್ ಎ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಕೊನೆ ತನಕ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತ ಅನ್ಸತ್ತೆ, ಗೊತ್ತೇ ಆಗಲ್ಲ. It's a nice movie.
ಇಲ್ಲ ಬಿಡಿ ಬ್ರದರ್. ಹೇಳಿ, ಮೂವಿ ಚೆನ್ನಾಗಿದೆ. ಕನ್ನಡದ ಮಟ್ಟಿಗೆ ಈ ಥರ ಅನೇಕ ಹಾರರ್ ಕಥೆಗಳು ಬಂದಿದ್ರು ಕೂಡ ಒಂದು ಆ್ಯಕ್ಟಿಂಗ್ ವಿಷಯವಾಗಿರ್ಬೋದು ಅಥವಾ ಕಥೆಯನ್ನು ಸರಳವಾಗಿ ಕಾಮನ್ ಪೀಪಲ್ಗೆ ಅರ್ಥ ಮಾಡುವಂಥ ರೀತಿಯಲ್ಲಾಗಿರ್ಬೋದು, ಹೊಸ ಬಗೆ. ಅದರಲ್ಲೂ ಇಪ್ಪತ್ತೈದು ದಿನಗಳ ಕಾಲ ಇದು ಓಡಿದೆ ಅಂತ ಹೇಳಿದ್ರೆ ಕನ್ನಡ ಚಿತ್ರರಂಗಕ್ಕೆ ನಿಜಕ್ಕೂ ಇದೊಂದು ಹೊಸ ಅಧ್ಯಯನ ಅಂತ ಕರಿಬಹುದು. ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಅವರವರ ಕೆಲಸವನ್ನ ಮಾಡಿದ್ದಾರೆ. ಎಸ್ಪೆಷಲಿ ಡೈರೆಕ್ಟರ್ ಲೋಕೇಶ್ ಅವರು ಮತ್ತು ಆಕ್ಟರ್ ಭಾರ್ಗವ್ ಅವರು ಅದ್ಭುತವಾಗಿ ಅವರ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ ಅಂತ ಹೇಳ್ಬೋದು. Thank you.
ಏನು
ಟೈಮ್ ಪಾಸ್ ಆಗುತ್ತೆ, ನೋಡ್ಬೋದು ನೋಡ್ಬೋದು, ಚೆನ್ನಾಗಿದೆ, ಚೆನ್ನಾಗಿದೆ, ಪರವಾಗಿಲ್ಲ.
ಚೆನ್ನಾಗಿದೆ ಸರ್, ನೋಡ್ಬೋದು.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್, ತುಂಬ ಇಷ್ಟ ಆಯಿತು. ಯಾಕಂದ್ರೆ ನಾವು ಕೂಡ ಆ್ಯಕ್ಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ.
ಹೌದು. ಸರ್, ಸಿನಿಮಾ ಹೇಗಿದೆ?
ತುಂಬ ಚೆನ್ನಾಗಿದೆ. ಈ ಮೂವಿ ಮುಖಾಂತರ ಒಳ್ಳೆ ಮೆಸೇಜ್ ಇದೆ. ಆಮೇಲೆ ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ, ಒಳ್ಳೆ ಹೀರೋ ಸಿಕ್ಕಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ. ತುಂಬ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ ಮೇಡಮ್?
ತುಂಬ ಚೆನ್ನಾಗಿದೆ, ತುಂಬ ಸಸ್ಪೆನ್ಸ್.
ಓಕೆ, ಸಿನಿಮಾ ಹೇಗಿದೆ?
ಸಖತ್ತಾಗಿತ್ತು, ತುಂಬ ಭಯ ಆಯಿತು.
ಓಕೆ, ನಿಮಗೆ ಸ್ವಲ್ಪ
ತುಂಬ ಭಯ.
ಓಕೆ ಓಕೆ ಸರ್, ಸಿನಿಮಾ ಹೇಗಿದೆ ಸರ್?
ಸಿನಿಮಾ ತುಂಬ ಚೆನ್ನಾಗಿದೆ. First half getting into the characters ಥರ, ಸೆಕೆಂಡ್ ಹಾಫು ತುಂಬ ಗೂಸ್ ಬಂಪ್ಸ್ ಥರ ಇದೆ. ನೋಡಲೇಬೇಕು. ಟೆಡ್ಡಿ ಬೇರ್ ಕ್ಯಾರೆಕ್ಟರ್ ಮಾತ್ರ ಅಮೇಸಿಂಗ್ ಆಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಗುಡ್, ಆ್ಯಕ್ಟಿಂಗ್ ಕೂಡ good. Heroine character is also good. Bhargav ಅವರು ತುಂಬ ಚೆನ್ನಾಗಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೈಕಿಯಾಟ್ರಿಕ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
ಓಕೆ
ಎಲ್ಲರೂ ವಾಚ್ ಮಾಡಿ.
ಸರ್, ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ ಮೂವಿ. ತುಂಬಾ ಹಾರರ್ ತರ ಇದೆ. ಒಂದು ನಿಮಿಷ ನೆಕ್ಸ್ಟ್ ಮೂಮೆಂಟ್ ಏನಾಗುತ್ತೆ ಅಂತಾನೆ ಗೊತ್ತಲ್ಲ, ಭಯ ಆಗುತ್ತೆ ನೋಡೋದು.
ಓಕೆ ಸರ್, ಹಾಂ, ಸಿನಿಮಾ ಹೇಗಿದೆ ಸರ್?
ಕನ್ನಡ ಸಿನಿಮಾದಲ್ಲಿ ಅದು ಹಾರರ್ ಮೂವಿ ಒಂದು ನಮಗೊಂದು ಚೇಂಜ್ ತಂದಿದೆ. ಆ, ಕೆಲವು ಸೀನ್ಸ್ ಅಂತೂ ಹೆಂಗಿದೆ ಗೊತ್ತಾ, ಕುತ್ಕೊಂಡೆಲ್ಲ ಕುತ್ಕೊಂಡು ಚಕ್ಕಂತ ಜಿಗಿದು ಕುತ್ಕೊಂತೀವಿ, ಆ ಥರ ಆ್ಯಕ್ಷನ್ ಪ್ಯಾಕ್ ಇದೆ. ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಖತ್ತಾಗಿದೆ. ನೀವು ಕುತ್ಕೊಂಡಲ್ಲೇ ಹೆದರಬೇಕು, ಕುತ್ಕೊಂಡಲ್ಲೇ ಏನಾಗುತ್ತೆ ಅಂತ. That music is all the best.
First half getting into the characters ಥರ ಇದೆ.
Thank you.
ಸೆಕೆಂಡ್ ಹಾಫ್ ಮಾತ್ರ ತುಂಬ.